ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಆ ರಾತ್ರಿಯನ್ನು ಋಷ್ಯಾಶ್ರಮದಲ್ಲಿಯೇ ಕಳೆದು ಪ್ರಾತಃ ಕಾಲದಲ್ಲಿ ಎದ್ದು ಆಹ್ನಿಕಗಳನ್ನು ನಡೆಸಿ ದಂಡಕಾರಣ್ಯಕ್ಕೆ ಹೊರಟುದು ಎಂಬ ನೂರ ಹತ್ತೊಂಬತ್ತನೆಯ ಹಾಗೂ ಅಯೋಧ್ಯಾಕಾಂಡದ ಅಂತಿಮ ಸರ್ಗಕ್ಕೆ ಸ್ವಾಗತ. ಧರ್ಮಜ್ಞಳಾದ ಅನಸೂಯೆಯು ಈ ಸ್ವಯಂವರ ಚರಿತ್ರವನ್ನು ಕೇಳಿ ಸಂತೋಷಗೊಂಡು ಕೈ ನೀಡಿ ಸೀತೆಯನ್ನು ಅಪ್ಪಿಕೊಂಡು ಪ್ರೀತಿಯಿಂದ ಆಕೆಯ ತಲೆಯನ್ನು ಆಘ್ರಾಣಿಸಿ, ಎಲೆ ವತ್ಸೆ, ಸ್ಫುಟಾಕ್ಷರಗಳುಳ್ಳದ್ದಾಗಿಯೂ ಕಿವಿಗಿಂಪಾಗಿಯೂ ಇರುವ ಈ ನಿನ್ನ ಮಾತುಗಳನ್ನು ಕೇಳುವಾಗಲೇ ನನಗೆ ಮೈಮರೆಯುವಷ್ಟು ಆನಂದ ಉಂಟಾಗುವುದು. ಅದರಲ್ಲಿಯೂ ನಿನ್ನ ಅದ್ಭುತವಾದ ಸ್ವಯಂವರ ಚರಿತ್ರೆಯನ್ನು ಕೇಳುವಾಗ ಇನ್ನು ಹೇಳತಕ್ಕುದೇನು? ಈಗಲೀಗ ಅದರ ಪೂರ್ವೋತ್ತರಗಳೆಲ್ಲವನ್ನೂ ನಿನ್ನಿಂದ ನಾನು ಚೆನ್ನಾಗಿ ಕೇಳಿದಂತಾಯಿತು. ಈ ಕಥೆಯು ನನಗೆ ಎಷ್ಟು ಆನಂದವನ್ನು ಉಂಟು ಮಾಡಿತು. ಎಲೆ ವತ್ಸೆ, ಅದು ಹಾಗಿರಲಿ, ಇದು ಸೂರ್ಯನು ಅಸ್ತಂಗತನಾಗುತ್ತಿರುವನು, ಮಂಗಳಕರವಾದ ರಾತ್ರಿಯು ಸನ್ನಿಹಿತವಾಗುತ್ತಿರುವುದು. ಹಗಲೆಲ್ಲವೂ ಆಹಾರ ಅರ್ಥವಾಗಿ ಅಲ್ಲಲ್ಲಿ ಸಂಚರಿಸುತ್ತಿದ್ದ ಹಕ್ಕಿಗಳು ನಿದ್ರಾತುರದಿಂದ ತಮ್ಮ ತಮ್ಮ ಗೂಡಿಗೆ ಹೋಗಿ ಸೇರುತ್ತಿರುವುದರಿಂದ ಅವುಗಳ ಕಲಕಲ ಧ್ವನಿಯು ಹೊರಡುತ್ತಿರುವುದನ್ನು ಕೇಳಿದೆಯಾ? ಇದು ಇಲ್ಲಿ ನೋಡು, ಈ ಮಹರ್ಷಿಗಳು ಸಾಯಂಕಾಲ ಸ್ನಾನವನ್ನು ಮಾಡಿ ತೊಯ್ದ ಮೈಯುಳ್ಳವರಾಗಿ ಕೈಯಲ್ಲಿ ಜಲಕುಂಭಗಳನ್ನಿಟ್ಟುಕೊಂಡು ನೆನೆದ ನಾರು ಮಡಿಗಳೊಡನೆಯೇ ಆಶ್ರಮಕ್ಕೆ ಗುಂಪು ಗುಂಪಾಗಿ ಬರುತ್ತಿರುವರು. ಅದು ಅಲ್ಲಿ ಕೆಲವು ಋಷಿಗಳು ಅಗ್ನಿಕಾರ್ಯವನ್ನು ನಡೆಸುವಾಗ ಶಾಸ್ತ್ರೋಕ್ತವಾಗಿ ಹೋಮ ಮಾಡಿದ ಹವಿಸ್ಸುಗಳಿಂದ ಹೊಗೆಯು ಹೊರಡುತ್ತಿರುವುದನ್ನು ನೋಡು. ಆ ಧೂಮವು ಪಾರಿವಾಳದ ಮೈಯಂತೆ ಎಳೆಗೆಂಪುಳ್ಳದ್ದಾಗಿಯೂ ಗಾಳಿಯಿಂದ ನಾಲ್ಕು ಕಡೆಗೂ ಚದುರಿಸಲ್ಪಡುತ್ತಿರುವುದು. ದಿಕ್ಕುಗಳೆಲ್ಲವೂ ಸ್ಪಷ್ಟವಾಗಿ ಕಾಣಿಸದಿರುವುದರಿಂದ ವಿಶೇಷವಾಗಿ ಎಲೆಗಳಿಲ್ಲದ ಈ ವೃಕ್ಷಗಳು ಕೂಡ ಹತ್ತಿರದಲ್ಲಿ ನೋಡುವಾಗಲೂ ಎಲೆಗಳಿಂದ ದಟ್ಟವಾಗಿ ತುಂಬಿದಂತೆ ಕಾಣುವವು. ರಾತ್ರಿಯಲ್ಲಿ ಸಂಚರಿಸತಕ್ಕ ಭೂತ ಬೇತಾಳ ರಾಕ್ಷಸ ಪಿಶಾಚಾದಿಗಳು ಇತರೆ ಕ್ರೂರ ಮೃಗಗಳು ಅಲ್ಲಲ್ಲಿ ಸಂಚರಿಸುತ್ತಿರುವವು. ನಮ್ಮ ತಪೋವನದ ಮೃಗಗಳು ಅಗ್ನಿವೇದಿಕೆಯ ಪ್ರದೇಶಗಳಲ್ಲಿ ಮಲಗಿರುವುದನ್ನು ನೋಡು. ಎಲೆ ಸೀತೆ, ಇನ್ನು ನಕ್ಷತ್ರಗಳಿಂದ ಅಲಂಕರಿಸಲ್ಪಟ್ಟ ಚಂದ್ರನು ಆಕಾಶದಲ್ಲಿ ಉದಿಸಿಬಿಟ್ಟನು. ನೀನು ಹೋಗು, ರಾಮನ ಸಮೀಪದಲ್ಲಿರು. ನಿನ್ನ ಇಂಪಾದ ಮಾತುಗಳನ್ನು ಕೇಳಿ ನನಗೆ ಪರಮ ಸಂತೋಷವಾಯಿತು. ಎಲೆ ವತ್ಸೆ, ಇದು ಈ ನಿನ್ನ ಈ ವಸ್ತ್ರಾಭರಣಗಳನ್ನು ಅನುಲೇಪನಗಳನ್ನು ನೀನು ಸ್ವೀಕರಿಸಿ ನನ್ನ ಇದಿರಾಗಿಯೇ ನಿನ್ನ ದೇಹವನ್ನು ಅಲಂಕರಿಸಿಕೊಂಡು ನನಗೆ ಸಂತೋಷವನ್ನು ಉಂಟುಮಾಡು. ಈ ದಿವ್ಯಾಲಂಕಾರಗಳಿಂದ ನಿನ್ನ ದೇಹವು ಅಲಂಕೃತವಾದುದನ್ನು ನೋಡಿದ ಹೊರತು ನನ್ನ ಮನಸ್ಸು ನಿಲ್ಲದು ಎಂದಳು. ಇದನ್ನು ಕೇಳಿ ಆ ಸೀತೆಯು ತನ್ನ ದೇಹವನ್ನು ಅಲಂಕರಿಸಿಕೊಂಡು ದಿವ್ಯ ಸ್ತ್ರೀಯಂತೆ ಕಾಣುತ್ತಾ ಆಕೆಯ ಪಾದಗಳನ್ನು ಹಿಡಿದು ನಮಸ್ಕರಿಸಿ ರಾಮನ ಸಮೀಪವನ್ನು ಸೇರುವುದಕ್ಕಾಗಿ ಹೊರಟಳು. ಹೀಗೆ ಅಲಂಕೃತಳಾಗಿ ಬಂದ ಸೀತೆಯನ್ನು ನೋಡಿ ರಾಮನು ತಪಸ್ವಿನಿಯಾದ ಅನಸೂಯೆಯು ತಮ್ಮಲ್ಲಿ ತೋರಿಸಿದ ಪ್ರೀತಿಗಾಗಿ ಪರಮ ಸಂತೋಷದಿಂದಿದ್ದನು. ಆಮೇಲೆ ಸೀತೆಯು ತನಗೆ ಅನಸೂಯೆಯು ಕೊಟ್ಟ ಪಾರಿತೋಷಕಗಳನ್ನೆಲ್ಲ ರಾಮನಿಗೆ ತೋರಿಸಿ ಅಲ್ಲಿ ನಡೆದ ವೃತ್ತಾಂತಗಳೆಲ್ಲವನ್ನೂ ವಿಸ್ತಾರವಾಗಿ ತಿಳಿಸಿದಳು. ಮನುಷ್ಯ ಮಾತ್ರರಿಗೆ ದುರ್ಲಭವಾದ ಈ ಸತ್ಕಾರಗಳನ್ನು ಕೇಳಿ ರಾಮ ಲಕ್ಷ್ಮಣರಿಬ್ಬರೂ ಬಹಳ ಸಂತೋಷದಿಂದಿದ್ದರು. ಆಮೇಲೆ ರಾಮನು ಅಲ್ಲಿನ ಮಹರ್ಷಿಗಳಿಂದ ಅನೇಕ ವಿಧದಲ್ಲಿ ಸತ್ಕರಿಸಲ್ಪಟ್ಟವನಾಗಿ ಪರಮ ಸಂತೋಷದಿಂದ ಆ ರಾತ್ರಿಯನ್ನು ಅಲ್ಲಿಯೇ ಕಳೆದನು. ಮಹರ್ಷಿಗಳ ಸಹವಾಸದಿಂದ ಅತಿ ಪವಿತ್ರವೆನಿಸಿಕೊಂಡ ಆ ರಾತ್ರಿಯು ಕಳೆದು ಬೆಳಗಾಗಲು ಋಷಿಗಳೆಲ್ಲರೂ ಪ್ರಾತಃ ಕಾಲದಲ್ಲಿ ಸ್ನಾನ ಮಾಡಿ ಅಗ್ನಿಕಾರ್ಯವನ್ನು ನಡೆಸಿದ ಮೇಲೆ ಪುರುಷ ಶ್ರೇಷ್ಠರಾದ ರಾಮಲಕ್ಷ್ಮಣರಿಬ್ಬರು ಆ ಋಷಿಗಳ ಬಳಿಗೆ ಬಂದು, ಎಲೈ ಪೂಜ್ಯರೇ, ನಾವು ಹೋಗಿ ಬರುವೆವು, ನಮಗೆ ಅನುಜ್ಞೆಯನ್ನು ಕೊಡಬೇಕು ಎಂದರು. ಧರ್ಮಾನುಷ್ಠಾನ ಪರರಾದ ಆ ಮಹರ್ಷಿಗಳು ರಾಮಲಕ್ಷ್ಮಣರನ್ನು ಕುರಿತು ಆ ವನದಲ್ಲಿ ಆಗಾಗ ತಮಗೆ ಸಂಭವಿಸುತ್ತಿದ್ದ ರಾಕ್ಷಸ ಬಾಧೆಯನ್ನು ತಿಳಿಸುವುದಕ್ಕಾಗಿ ವ್ಯಾಜಾಂತರದಿಂದ, ವತ್ಸ ರಾಮನೇ, ಈ ಘೋರ ಅರಣ್ಯದಲ್ಲಿ ಮನುಷ್ಯರನ್ನೇ ನುಂಗಿಬಿಡತಕ್ಕ ನಾನಾ ರೂಪವುಳ್ಳ ರಾಕ್ಷಸರಿರುವರು. ಇಲ್ಲಿ ರಕ್ತವನ್ನೇ ತಮ್ಮ ಆಹಾರವಾಗಿಟ್ಟುಕೊಂಡಿರುವ ಕ್ರೂರ ಮೃಗಗಳು ಅನೇಕವಾಗಿರುವವು. ಋಷಿಗಳು ಮೈಲಿಗೆಯಿಂದಾಗಲಿ ಅಜಾಗ್ರ ಅಜಾಗ್ರತೆಯಿಂದಾಗಲಿ ಇರುವ ಸಮಯವನ್ನು ನೋಡಿ ಮೇಲೆ ಬಿದ್ದು ಆ ಋಷಿಗಳನ್ನು ತಿಂದು ಬಿಡುವರು. ಅವರನ್ನು ಅಡಗಿಸುವ ಭಾರವು ನಿನಗೆ ಸೇರಿದೆ. ವತ್ಸ ರಾಮನೇ, ಇದೋ ನೋಡು, ಋಷಿಗಳು ತಮ್ಮ ಆಹಾರಾರ್ಥವಾಗಿ ಕಾಡಿನಲ್ಲಿ ಹಣ್ಣು ಹಂಪಲುಗಳನ್ನು ಗೆಡ್ಡೆ ಗೆಣಸುಗಳನ್ನು ಸಂಗ್ರಹಿಸಿ ತರುವುದಕ್ಕಾಗಿ ಹೋಗಿರುವ ದಾರಿಯೇ ಇದು. ಇದೇ ದಾರಿಯನ್ನು ಹಿಡಿದು ಹೋಗಿ ನೀನು ದುರ್ಗಮವಾದ ಆ ದಂಡಕಾರಣ್ಯವನ್ನು ಪ್ರವೇಶಿಸುವುದು ಉಚಿತವು ಎಂದರು. ಹೀಗೆ ತಪಸ್ವಿಗಳೆಲ್ಲರೂ ವಿನಯದಿಂದ ಹೇಳಿಕೊಳ್ಳುತ್ತಾ ಮಂಗಳಾಶೀರ್ವಾದಗಳನ್ನು ಮಾಡಲು ಪರಂತಪನಾದ ರಾಮನು ಅವೆಲ್ಲವನ್ನು ಶಿರಸ ವಹಿಸಿ ಸೀತಾ ಲಕ್ಷ್ಮಣರೊಡಗೂಡಿ ಸೂರ್ಯನು ಮೇಘಮಂಡಲವನ್ನು ಪ್ರವೇಶಿಸುವಂತೆ ದಂಡಕಾರಣ್ಯವನ್ನು ಪ್ರವೇಶಿಸಿದನು. ಇಲ್ಲಿಗೆ ನೂರ ಹತ್ತೊಂಬತ್ತನೆಯ ಸರ್ಗವು ಮುಗಿದುದು. ಇಲ್ಲಿಗೆ ಅಯೋಧ್ಯ ಕಾಂಡವು ಮುಗಿದುದು. ಮಂಗಳಂ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.